Abdul Aziz sir, Abdullah sir ಅವರಿಗೆ ಆತ್ಮೀಯ ಸುಸ್ವಾಗತ.
Sir, one second, one second. Okay sir.
ಈ ಮಗು ಬಂದು ತುಂಬಾ ಬಡತನದಲ್ಲಿ ನೊಂದು ಬಂದಿರುವಂತ ಹುಡುಗಿ. ಇದು ಈಗ ಕಳೆದ ವರ್ಷ ಅಂದ್ರೆ 24ರಲ್ಲಿ ನನ್ನ ಹತ್ರ ಬಂದು ಒಂದ್ ಮೊರೆ ಹೇಳ್ತು. ಏನು ಅಂತಂದ್ರೆ, ಅಂಕಲ್ ನನಗೆ ಓದ್ತಾ ಇದ್ದೀನಿ ಚೆನ್ನಾಗಿ, ನನ್ಗೆ ಯಾರು ಸಹಾಯ ಮಾಡ್ತಾ ಇಲ್ಲ, ಸೊ ಹಾಗಾಗಿ ಇನ್ ಮುಂದೆ ನಾನು ಇನ್ನೂ ಓದ್ಬೇಕು ಅಂತಿದ್ದೀನಿ ಅಂತ ನನ್ನ ಹತ್ರ ಬೇಡ್ಕೊಂಡಾಗ, ಅವತ್ತಿನ ಪರಿಸ್ಥಿತಿ ನಮ್ದೇನೋ ಇತ್ತು. ಸೊ ಆದ್ರೂನು ಕೂಡ ಆ ಮಗು ಓದುತ್ತೆ ಅಂದಾಗ ನಾವ್ ಏನಾದ್ರೂ ಮಾಡ್ಲೇಬೇಕಾದ ಸಂದರ್ಭ, ಒಂದ್ ಮಾಡೋ ಪ್ರಯತ್ನ ಪಟ್ಟು ಒಂದ್ ಲ್ಯಾಪ್ಟಾಪ್ ಕೊಡಿಸ್ದೆ. ಆ ಲ್ಯಾಪ್ಟಾಪ್ ಹಿಡ್ಕೊಂಡು ಇವತ್ತು ಆ ಹುಡುಗಿ ಹೆಂಗ್ ಬಂತು ಅಂದ್ರೆ, ಇವತ್ತು ಫಸ್ಟ್ ಕ್ಲಾಸ್ ಅಲ್ಲಿ ಸೆಕೆಂಡ್ ಇಯರ್ BCom ಆಗಿ ಕಂಪ್ಲೀಟ್ ಆಗಿ ಪೂರ್ತಿ ಮೊನ್ನೆ ಪಾಸ್ ಮಾಡಿದಾಳೆ. ನನ್ಗಂತೂ ಅವಳು ಮಾಡಿದ ಸಹಾಯ ಮುಖ್ಯ ಅಲ್ಲ, ಅವಳು ನಮ್ಮಿಂದ ಒಂದು ಉಪಯೋಗ ಪಡ್ಕೊಂಡು ಈ ತರ ಡೆವಲಪ್ ಆಗಿ ಮುಂದಕ್ಕೆ ಬಂದ್ಲು ಅಂದಾಗ ಅದು ಎಲ್ಲೋ ಹೋಗುತ್ತೆ. ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಅವಳ ಮೇಲೆ ಇರ್ಲಿ, ಇನ್ನು ಮುಂದಕ್ಕೆ ಓದಿಸ್ಬೇಕು ಅಂತ ಮಾಡ್ತಾ ಇದೀವಿ. ಅವಳಿಗೆ IAS IPS ಮಾಡ್ಲೇಬೇಕು, ಆ ತೀರ್ಮಾನ ತಗೊಂಡಿದ್ದೀನಿ, ಮಾಡೇ ಮಾಡ್ತೀನಿ. ಇದು ಸತ್ಯವಾಗ್ಲೂ ಮಾಡೋ ಪ್ರಯತ್ನ ಮಾಡಿ ಯಶಸ್ವಿಗೊಳಿಸ್ತೀನಿ. ಮಕ್ಕಳಿಗೆ ನಮ್ಮ ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು ಹೆಣ್ಣು ಮಕ್ಕಳಿಗೆ ನಮ್ಮ ಪಕ್ಷದಲ್ಲಿ ಆದ್ಯತೆ ಸಿಗ್ತಾ ಇಲ್ಲ. ಅವರು ಏನು ಅಂದ್ರೆ ಪಕ್ಷಕ್ಕೋಸ್ಕರ ಮನೆಯೆಲ್ಲ ತ್ಯಾಗ ಮಾಡಿ, ಮನೆ ಅಪ್ಪ ಅಮ್ಮನ್ನ ಬಿಟ್ಟು, ಗಂಡನ ಕೈಲಿ ಬೈಸ್ಕೊಂಡು, ಮಕ್ಕಳನ್ನ ಬಿಟ್ಟು ಆ ಹೆಣ್ಮಕ್ಳು ಬರ್ತವೆ ನಮ್ಮ ಕಚೇರಿಗಳಿಗೆ. ಆ ಕಚೇರಿಗಳಿಗೆ ಬಂದಾಗ ನಮ್ಮ ಮುಖಂಡರುಗಳು ಅವ್ರನ್ನ ಸಚಿವರ ಹತ್ರ ಆಗ್ಲಿ, MLA ಹತ್ರ ಆಗ್ಲಿ, ಅಥವಾ ಮುಖ್ಯಮಂತ್ರಿಗಳ ಹತ್ರ ಆಗ್ಲಿ, ಇನ್ ಯಾರ ಹತ್ರನೂ ಅವ್ರಿಗೆ ಮಾತಾಡೋದಕ್ಕೆ ಅವಕಾಶ ಕೊಡೋದಿಲ್ಲ. ಯಾಕೆ? ಅವ್ರನ್ನ ಅವಕಾಶ ಕೊಟ್ರೆ ಅವ್ರೇನೋ ಅವ್ರಿಗಿರೋ ತೊಂದರೆಗಳು, ಅವ್ರ ಕಾನ್ಸ್ಟಿಟ್ಯೂನ್ಸಿಲೋ ಅಥವಾ ಅವ್ರ ಸಮಸ್ಯೆಗಳು ಇನ್ನೊಂದು ಏನೋ ಹೇಳ್ಕೊಳ್ಳೋ ಪ್ರಯತ್ನ ಪಡ್ತಾರೆ. ಅದಕ್ಕೆ ಅವಕಾಶನೇ ಕೊಡದೆ ಹೋದ್ರೆ ಯಾರ ಹತ್ರ ಹೇಳ್ಕೋಬೇಕು ಅವರು? ಸೊ ಈಗೆಲ್ಲ ಆಗಿ ಈ ತರ ಎಲ್ಲ ಆಗ್ತಾ ಇತ್ತು. ಅವರೆಲ್ಲ ನನಗೆ ದೂರ್ ಸಲ್ಲಿಸಿದ್ರು. ಆ ದೂರಿನ ಮೇರೆಗೆ ಇವತ್ತು ನಾನು ಅವ್ರನ್ನೆಲ್ಲ ಕರೆದು ನನ್ನ ಕೈಯಿಂದ ಏನು ಅವ್ರಿಗೆ ಒಂದು ಸೀರೆ ಕೊಟ್ಟು, ಒಂದು ಉಡುಗೊರೆ ಕೊಟ್ಟು, ಒಬ್ಬ ಅಣ್ಣನಾಗಿ, ಒಬ್ಬ ತಮ್ಮನಾಗಿ, ಒಬ್ಬ ತಂದೆಯಾಗಿ ಅವ್ರ ಪ್ರೀತಿನ ಗೆದ್ದು ಮನಸ್ಸು ಎಳ್ದು ಅವ್ರ ಕೆಲಸ ಮಾಡೋ ಪ್ರಯತ್ನ ಮಾಡೋಣ. ಇನ್ನು ಸರ್ಕಾರಕ್ಕೆ ಇದು ಸರ್ಕಾರದ ಗಮನಕ್ಕೆ ತಗೊಂಡೋಗಿ ಮಾನ್ಯ ಮುಖ್ಯಮಂತ್ರಿಗಳು ನೇರವಾಗಿ ಇದನ್ನ ನೋಡಿ ಮುಂದಕ್ಕೆ ಮುಖಂಡರುಗಳಿಗೆ ಹೇಳ್ಬೇಕು, ನೋಡ್ರಪ್ಪ ಒಂದು ಅವಕಾಶ ಕೊಡಿ ಅವ್ರಿಗೆ, ನಮ್ಮ ಹತ್ರ ಏನು ಹೇಳಕ್ ಬಂದಾಗ ತಡಿಯಕ್ ಹೋಗ್ಬೇಡಿ ಯಾರನ್ನು, ಅವ್ರಿಗೆ ಒಂದು ಅವಕಾಶ ಕೊಡಿ, ನಮ್ಮ ಹತ್ರ ಬಂದು ಏನಾರು ಹೇಳ್ಕೊಂಡ್ರೆ. ಯಾಕೆಂದ್ರೆ ಇವತ್ತು ಹೆಣ್ಮಕ್ಳು ಇರೋದ್ರಿಂದ ನಮ್ಮ ಪಕ್ಷ ಬಂದಿರೋದು, ಇದು ಸತ್ಯ. ನಾವು 5 ಯೋಜನೆ ಏನ್ ಕೊಡ್ತಾ ಇದೀವೋ ಆ 5 ಯೋಜನೆ ಒಳಗಡೆ ಹೆಣ್ಣು ಮಕ್ಕಳಿಗೆ ಬಹಳ ಉತ್ತಮವಾಗಿ ಬಸ್ ಯೋಜನೆ ಕೊಟ್ಟಿರೋಂಥದ್ದು ಅದು ಎಲ್ಲೋ ಹೋಗಿದೆ, ಅದ್ ಯಾವ ಸರ್ಕಾರನೂ ಮಾಡಕ್ಕಾಗಿಲ್ಲ. ಇದ್ ಯಾತಕ್ ಮಾಡಿದ್ರಿ? ಹೆಣ್ಮಕ್ಳಿಗೋಸ್ಕರ ತಾನೇ ಮಾಡಿದ್ದು. ಹಾಗೆ ನನ್ ಕಾರ್ಯಕರ್ತರುಗಳಿಗೂ ನೀನ್ ಕೇಳ್ಕತೀನಿ, ಅವ್ರಿಗೂ ಒಂದ್ ಅವಕಾಶ ಕೊಡಿ, ಅವ್ರಿಗೆ ಮೇಲಕ್ ಬರೋದಕ್ಕೆ ಒಂದ್ ಅವಕಾಶ ಕೊಟ್ರೆ ಅವ್ರು ಏನೋ ಬಂದು ನಮ್ ಪಕ್ಷದ ದುಡಿಮೆಗೆ ದುಡಿತಾರೆ, ಇನ್ನು ಎತ್ತರದಲ್ಲಿ ಹೋಗ್ತೀವಿ ನಾವು. ನಮ್ ಸರ್ಕಾರ ಮುಂದಕ್ಕೂ ಬರೋ ಅಂತ ಸಾಧ್ಯತೆಗಳು ತುಂಬಾ ತುಂಬಾನೇ ಇದೆ. ಹಾಗಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೆ DK Shivakumar ಸ್ವಾಮಿ ಸಾಹೇಬ್ರಿಗೆ, ಹಾಗೆ ನಮ್ಮ ಪಕ್ಷದ ಮುಖಂಡರುಗಳಿಗೆ, ನಾನೇನ್ ನಿಮ್ಮನ್ನ ಕೆಟ್ಟದಾಗಿ ನಾನೇನು ಇದ್ ಮಾಡ್ತಾ ಇಲ್ಲ, ಅಥವಾ ಏನೋ ಒಂದು ನಾನೇನೋ ನಿಮ್ಮನ್ನ ಕೆಳಗಾಕ್ಬೇಕು ಅನ್ನೋ ರೀತಿ ನನ್ಗೆ ಆ ಉದ್ದೇಶನೂ ಇಲ್ಲ. ಆ ಹೆಣ್ಮಕ್ಳು ನೋವು ಬಂದು ಇವತ್ತು ನೋಡಿ ಇಲ್ಲೇ ನನ್ನ ಜಾಗದಲ್ಲೇ ತೋಡ್ಕೊಂಡ್ರು. ಅದನ್ನ ಒಂದು ಕಾರ್ಯ ನೆರವೇರಿಸ್ಬೇಕು ಅಂತೇಳಿ ನಾನು ಇವತ್ತು ಇನಾಗ್ರೇಷನ್ ಇಟ್ಕೊಂಡು ನನ್ನ ಕಟ್ಟಡದಲ್ಲೇ, ಅಂದ್ರೆ ನನ್ನ ಪ್ರೀಮಿಸಸ್ ಅಲ್ಲಿ ಒಂದು ಫಂಕ್ಷನ್ ಹಾಲ್ ಮಾಡಿದ್ದೀನಿ. ಆ ಫಂಕ್ಷನ್ ಹಾಲ್ ನಲ್ಲೇ ಈ ಸಭೆ ಸೇರಿ ಇದನ್ನೆಲ್ಲ ಹೇಳಿಕೆ ಕೊಡ್ಬೇಕು ಅಂತೇಳಿ ನನ್ಗೆ ಬಹಳ ಆಸೆ ಇತ್ತು ತುಂಬಾ. ಆ ಆಸೆ ಇವತ್ತು ಚಾಮುಂಡೇಶ್ವರಿ ಪೂಜೆ ಇಟ್ಕೊಂಡು ನನ್ನ ಬರ್ತಡೇ ಎಕ್ಸ್ಪೆಷಲಿ ಇವತ್ತು ವಿಶೇಷವಾಗಿ ನನ್ನ ಬರ್ತಡೇ ಇವೆಲ್ಲ ಸೇರಿ ವೈಶಿಷ್ಟ್ಯತೆಯಿಂದ ನಾನು ಒಂದು ಕಾರ್ಯಕ್ರಮ ನಡೆಸ್ಬೇಕು ಅಂತೇಳಿ ಇವತ್ತು ನಡೆಸ್ತಾ, ಆ ದೇವರು ಇವತ್ತು ಆ ನಡ್ಸೋದಿಕ್ಕೆ ನಿಮ್ಮ ಮಾಧ್ಯಮಗಳೆಲ್ಲ ಸಹಕಾರ ಕೊಟ್ಟು ಇಡೀ ರಾಜ್ಯಕ್ಕೆ ಈ ವಿಚಾರ ಮುಟ್ಟಬೇಕು ಅಂತ ನನ್ನ ಆಸೆ ಇದೆ. ಇದನ್ನ ಮುಟ್ಸಿದ್ರೆ ಏನೋ ಅವ್ರ ಮನ್ಸಲ್ಲಿ ಸ್ವಲ್ಪ ಬದಲಾವಣೆ.